ಎರಡು ವಿಷಯ ತುಂಬ ಇಂಪಾರ್ಟೆಂಟ್ ಆಗುತ್ತೆ, either maintaining your body, your health or your face ಅಥವಾ ಸ್ಕಿನ್ ಅಂತ ಹೇಳ್ಬೋದು. ಆ ಎರಡು ವಿಷಯ ಹೇಳೋಕ್ಕೆ ಮುಂಚೆ ನಾನು ಕೆಲವೊಂದು ಚಿಕ್ಕ ಚಿಕ್ಕ ಟಿಪ್ಸ್ ಹೇಳ್ಬಿಡ್ತೀನಿ. ಎಷ್ಟೋ ಸಲ ಏನು ಗೊತ್ತಾ, ಹಿಂದಿನ ಕಾಲದಲ್ಲಿ ಹೇಳೋರು ಮೊಸರನ್ನ ತಿನ್ನಿ, ಮಜ್ಜಿಗೆಯನ್ನು ತಿನ್ನಿ ಅಂತ ಹೇಳೋರು. ಆಗೊಂದು ಟ್ರೆಂಡಿಂಗಲ್ಲಿ ಚೆನ್ನಾಗಿ ಸೊಪ್ಪು ತರಕಾರಿ ತಿನ್ನಿ ಅಂತ. ಎಸ್, ಅಫ್ಕೋರ್ಸ್ ಅವೆಲ್ಲ ಒಳ್ಳೆಯದು ನಮಗೆ. ನಾವು ತಿಂದಷ್ಟು ನಮ್ಮ ದೇಹದಲ್ಲಿ ಬೇಕಾಗಿರೋ ವಿಟಮಿನ್ಸು ಮಿನರಲ್ಸ್ ಸಿಗುತ್ತೆ. ಈಗ coming back to the important point ಏನು ಅಂದರೆ, ಆ ಎರಡು ವಸ್ತು ಏನು ಅಂತಂದರೆ ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ. ಸೊ ಎಷ್ಟೋ ಜನ ಅನಿಮಿಕ್ ಆಗಿರ್ತಾರೆ, ಆಯಿತಾ? ಓ, ಇವ್ರ ಮೈಯಲ್ಲಿ ರಕ್ತ ಇಲ್ಲಪ್ಪ, ಚೆನ್ನಾಗಿ ಪಾಲಕ್ ಸೊಪ್ಪು ಅದು ಇದು ತಿನ್ನಬೇಕು ಅಂತ. ಸೊ ಎಷ್ಟೋ ಸಲ ಪಾಲಕ್ ಸೊಪ್ಪು ಅದು ಇದು ತಿಂದ್ರೂ ಅನಿಮಿಕ್ ಆಗಿರ್ತಾರೆ. ಯಾಕೆ ಅಂದರೆ ನಮ್ಮ ಬಾಡಿಗೆ ವಿಟಮಿನ್ ಸಿ ಇದ್ರೇ ನಾವು ಐರನ್ ಕಂಟೆಂಟ್ಸ್ನ ಅಬ್ಸರ್ವ್ ಮಾಡೋದು ರಕ್ತ. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ವಿಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್ ಎರಡು ನಾಣ್ಯದ ಎರಡು ಮುಖ ಇದ್ದಂಗೆ. ಇವೆರಡು ನೀವು ಯಥೇಚ್ಛವಾಗಿ ತೊಗೊಂಡ್ರು ಅಷ್ಟೇ, ಓವರಾಗಿ ಯಾವುದು ತೊಗೊಳ್ಬಾರ್ದು. ಬೇಸಿಕ್ ಫುಡ್ ನಾವು ಏನು ತಿಂತೀವೋ ಅದರಲ್ಲಿ ಇವೆರಡು ಇರಲೇಬೇಕು. ಇವಾಗ ಫಾರ್ ಎಕ್ಸಾಂಪಲ್, ನಾನು ಇವಾಗ ಪಪ್ಪಾಯ ತಿಂತೀನಪ್ಪ. ಪಪ್ಪಾಯಲ್ಲಿ ಏನಿದೆ? ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ ಇದೆ. ದಾಳಿಂಬ್ರೆ ತಿಂತೀನಿ, ಸೇಮ್. ಎರಡು ಹಣ್ಣು ಇವಾಗ ಆ್ಯಕ್ಚುಲಿ ಎಲ್ಲ ಹಣ್ಣಿಗೂ ಎಲ್ಲ ಇದಕ್ಕೂ ಪೆಸ್ಟಿಸೈಡ್ ಹಾಕ್ತಾರೆ. ಎರಡು ಹಣ್ಣಿಗೆ ಪೆಸ್ಟಿಸೈಡ್ ಹಾಕೋಕ್ಕೆ ಚಾನ್ಸೇ ಇಲ್ಲ. ಅಂದರೆ ಚೇಪೆಕಾಯಿ, ಗ್ವಾವಾ ಅಂತಾರೆ, ಅದನ್ನು ತಿನ್ನಿ. ಮತ್ತು ಬಾಳೆಹಣ್ಣು ಬಿಡಲೇಬೇಡಿ ಇವೆರಡನ್ನ, ಯಾಕಂದರೆ ಅದೆರಡು ಪೆಸ್ಟಿಸೈಡ್ಸ್ ಹಾಕೋಕ್ಕಾಗೋದೇ ಇಲ್ಲ. ಸೊ ಪೆಸ್ಟಿಸೈಡ್ಸ್ ಹಾಕಿದ್ರು ಹಾಕದೇ ಇದ್ದರೂ ನಾವು ತಗೊಳ್ಳೇಬೇಕು ಆ್ಯಂಟಿ ಆಕ್ಸಿಡೆಂಟು, ವಿಟಮಿನ್ ಸಿ. ಸೊ ಯಾರ್ಯಾರಿಗೆ ಸ್ಕಿನ್ನು ಪಳಪಳ ಅಂತ ಹೊಳಿಬೇಕು, ಮುಖದಲ್ಲಿ ಒಂದು ಮಾರ್ಕು ಇರಬಾರ್ದು, ಮುಖ ಫೇರ್ ಆಗಿರಬೇಕು, ಬ್ರೈಟ್ ಆಗಿರಬೇಕು, ಒಂದು ಡಾಟು ಇರಬಾರ್ದು ಅನ್ನೋರಿಗೆ ಇವತ್ತಿನ ವಿಡಿಯೋ ಡೆಡಿಕೇಟ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾಣ್ಯದ ಎರಡು ಮುಖಗಳು ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ. ಆ ನಿಟ್ಟಿನಲ್ಲಿ ತುಂಬಿ ತುಳುಕ್ತಿದೆ ಇವತ್ತಿನ ವಿಡಿಯೋಲಿ ನಾನು ಯೂಸ್ ಮಾಡ್ತಿರೋದು ಆ್ಯಂಟಿ ಆಕ್ಸಿಡೆಂಟ್ ವಸ್ತು. ಇದನ್ನು ಇಂಟೇಕ್ ಆಗು ತಗೊಳ್ತಾರೆ, ಬಾಡಿಲಿ ಟಾಕ್ಸಿನ್ಸ್ ಹೊರಗಡೆ ಹಾಕೋಕ್ಕೂ. ಅಂಥದ್ದು ಯಾವುದು ರಾಮಬಾಣ ಹೇಮಾ? ಎಸ್, ಬಾಡಿ ಟಾಕ್ಸಿನ್ಸ್ನ ಹೊರಗಡೆ ಹಾಕೋಕ್ಕೆ ನಂಬರ್ 1. ನಾವು ಸಣ್ಣ ಆಗಬೇಕು ಅಂದರೆ ಎಸ್, ಡಾಕ್ಟರ್ಸು ಹೇಳೋದು ಇದನ್ನು. ಮೂರನೇದು, ಇದನ್ನು ತಗೊಂಡ್ರೆ ಸಾಕು ಸ್ಕಿನ್ನು ಬೇರೆ ಲೆವೆಲ್ಲು ಅಂತ ಅಂತಾರಲ್ಲ, ಅದು ಯಾವುದು ಅಂದರೆ ಇವತ್ತು ಎರಡು ತೊಗೊಂಡಿದ್ದೀನಿ. ಒಂದು ಚಿಯಾ ಸೀಡ್ಸ್. ಚಿಯಾ ಸೀಡ್ಸ್ ಬಗ್ಗೆ ನಾನು ಏನು ಹೇಳೋದೇ ಬೇಡ, ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ. ನಾ ಹೇಳೋಕ್ಕೆ ಶುರು ಮಾಡಿದ್ರೆ ಅರ್ಧ ಗಂಟೆ ಆಗುತ್ತೆ ವೀಡಿಯೋ. ಓಕೆ, ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಅದನ್ನು ಎರಡು ರೀತಿ ಮಾಡ್ಬೋದು ನೀವು, ಆಯಿತಾ? ಇಂಟೇಕ್ ಆದರೂ ಮಾಡ್ಬೋದು, ಈ ಥರ ಅಪ್ಲಿಕೇಶನ್ ಹೇಳ್ಕೊಡ್ತೀನಿ. 28ರಿಂದ 30 ರೂಪಾಯಿ ಅಷ್ಟೇ, 100 ಗ್ರಾಮ್. ಧಾರಾಳವಾಗಿ 2 ತಿಂಗಳು ಉಪಯೋಗಿಸ್ಬೋದು ನೀವು. ವೀಕ್ಲಿ ಒನ್ಸ್ ಹಂಗೆ ಯೂಸ್ ಮಾಡೋಂಗಿದ್ರು 3ರಿಂದ 4 ತಿಂಗಳಾಗುತ್ತೆ. ವೀಕ್ಲಿ 3 ಸಲ ಯೂಸ್ ಮಾಡೋಂಗೆ ನಿಮ್ಗೆ ಒಂದು 2 ತಿಂಗಳು ಬರುತ್ತೆ. ಯೆಟ್ ಅಗೇನ್ ಆ್ಯಂಟಿ ಆಕ್ಸಿಡೆಂಟ್ ತುಂಬಿ ತುಳುಕ್ತಿರೋ ನಮ್ಮ ಫ್ಲ್ಯಾಕ್ಸ್ ಸೀಡ್ಸ್. ವಾ, ಫ್ಲ್ಯಾಕ್ಸ್ ಸೀಡ್ಸ್ ಬಗ್ಗೆ ಹೇಳೋದೇ ಬೇಡ, ಅದರಲ್ಲಿ ಜೆಲ್ಲು ಮಾಡಿ ಈಗ ಮಾರ್ಕೆಟಲ್ಲಿ ಮಾರ್ತಿದ್ದಾರೆ. ಓಕೆನಾ? ಸೊ ಇವೆರಡು ಬೇಸಾಗಿ ಇಟ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕೊಡಿ. ದಯವಿಟ್ಟು ಯಾರು ಹೈಪ್ ಮಾಡ್ತಿಲ್ಲ, ನೀವು ಹೈಪ್ ಮಾಡೋದ್ರಿಂದ ನನಗೇನು 1 ರೂಪಾಯಿ ಬರಲ್ಲ, ನಿಮಗೂ 1 ರೂಪಾಯಿ ಖರ್ಚಾಗಲ್ಲ. ದಯವಿಟ್ಟು ಹೈಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಸುಮಾರಷ್ಟು ಕಮೆಂಟ್ಸ್ ಇದೆ ಇವತ್ತು ಕೊಟ್ಕೊಂಡು, ಸಾರಿ ಮಧ್ಯಾಹ್ನ ಬ್ಯುಸಿ ಇದೆ ನಾನು, ಇವಾಗ ಕುತ್ಕೊಂಡು ಎಲ್ಲರಿಗೂ ರಿಪ್ಲೈ ಮಾಡಿಬಿಡ್ತೀನಿ. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ. ಒಂದು ಲೋಟದಷ್ಟು ನೀರಿಗೆ ಒಂದು ಚಮಚದಷ್ಟು ನಾನಿಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ಅಗಸೆ ಬೀಜ ಹಾಕ್ತಾಯಿದ್ದೀನಿ. ಅಗಸೆ ಬೀಜಲ್ಲಿ ನಮಗೆ ಲೆಗ್ಯಾನಿನ್ ಅಂತ ಇದೆ ಒಂದು, ಆಮೇಲೆ ರಿಚ್ ಇನ್ ಆ್ಯಂಟಿ ಆಕ್ಸಿಡೆಂಟ್. ಮುಖದ ಚರ್ಮವನ್ನು ಮಾಯಿಶ್ಚರೈಸರ್ ಮಾಡೋದಲ್ಲದೆ ಬಿಗಿಗೊಳಿಸೋದಲ್ಲದೆ ಕಾಂತಿಯುತವಾಗಿ ಮಾಡುತ್ತೆ, ನಂಬರ್ 1. ನಂಬರ್ 2, ಪಿಗ್ಮೆಂಟೇಷನ್ ಅವ್ರಿಗೆ ಇದು ಏನು ಹೇಮ ವರ್ಕ್ ಆಗುತ್ತೆ ಅಂದರೆ ಡೀಪ್ ಇನ್ಸೈಡ್ ಪೋರ್ಸ್ಗೆ ಹೋಗಿ ಅದರದ್ದು ವರ್ಕ್ ಸ್ಟಾರ್ಟ್ ಮಾಡುತ್ತೆ. But it is a slow process, but it is proven. ಇದ್ರ ಜೊತೆಗೆ ಜೇನುತುಪ್ಪ ಹಾಕ್ಕೊಂಡು ಇದ್ರದ್ದು ಒಂದು ಪೇಸ್ಟ್ ಥರ ಮಾಡಿ ಅಪ್ಲೈ ಮಾಡ್ತಾರೆ. ಓಕೆನಾ? ಇದು ಒಂದು ಕುದಿ ಬರಲಿ. ಅಷ್ಟೊತ್ತಿಗೆ ಈ ಕಡೆ ನಾನು ಚಿಯಾ ಸೀಡ್ಸ್ನ ನೆನೆ ಹಾಕ್ಕೊಳ್ತಾ ಇದ್ದೀನಿ ಹಾಲಲ್ಲಿ. Chia seeds omega 3 fatty acids and oxidant ಯಥೇಚ್ಛವಾಗಿ ತುಂಬಿ ತುಳುಕ್ತಿದೆ. ರೆಡ್ಯೂಸಸ್ ಇನ್ಫ್ಲಮೇಷನು, ಡೀಪ್ ಹೈಡ್ರೇಷನ್ ಮಾಡುತ್ತೆ, ಪ್ರಿಮೆಚ್ಯೂರ್ ಏಜಿಂಗ್ನ ಫೈಟ್ ಮಾಡುತ್ತೆ, ಪ್ರಮೋಟ್ ಮಾಡುತ್ತೆ ರೇಡಿಯಂಟ್ ಗ್ಲೋನ. ಓಕೆ, ಇದಕ್ಕೆ ಕಾಯಿಸಿರೋದು ಅಥವಾ ಹಸಿ ಹಾಲು ಹಾಕ್ಕೊಂಡು ಒಂದು 10 ನಿಮಿಷ ನೆನೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇದನ್ನು ಮಿಕ್ಸಿ ಆಡಿಸ್ಕೊಂಡು ಇನ್ನೂ ಪೇಸ್ಟ್ ಬೇಕಾದರೂ ಮಾಡ್ಬೋದು. ಓಕೆ, ಅಷ್ಟೊತ್ತಿಗೆ ನಮ್ಮ ಫ್ಲ್ಯಾಕ್ಸ್ ಸೀಡ್ಸು ಯಾವ ರೀತಿ ಕುದೀತಿದೆ ಅಂತ ಒಂದು ಸಲ ನೋಡ್ಕೊಂಬಂದ್ಬಿಡೋಣ. ಎಸ್, ಇವಾಗ ನಮ್ಮ ಜೆಲ್ ರೆಡಿ ಇದೆ. ಇದನ್ನು ಒಂದು ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಈ ಕಡೆ ಇದೊಂದು 10 ನಿಮಿಷ ಆಗಿದೆ. ಆಪ್ಷನ್, ನೀವು ಬೇಕಾದ್ರೆ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ, ನಾನು ಮಾಡ್ಕೊಳ್ಳಲ್ಲ. ಫೈನ್. ಇದಕ್ಕೆ ಎರಡು ಇಂಪಾರ್ಟೆಂಟ್ ಆಗಿರೋ ಒಂದು ವಸ್ತುಗಳನ್ನ ಹಾಕ್ತೀನಿ. ಒಂದು ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ ನಮ್ಮ ಬಿಳಿ ಅರಿಶಿನ, ಅಂದರೆ white turmeric. Yet again patch test is must. Next ಇದಕ್ಕೆ ಕಾಂಪನ್ಸೇಟ್ ಆಗಿ ಮಾಯಿಶ್ಚರೈಸರ್ ಬೇಕು ನನಗೆ ಫೇಸ್ಗೆ. ಬರೀ ಹಾಲೊಂದೇ ಮಾಯಿಶ್ಚರೈಸರ್ ಮಾಡುತ್ತೆ. ಸೊ ನಾನು ರೋಸ್ ಪೆಟಲ್ಸ್ ಪೌಡರ್ನ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿ ಒಂದು 10 ನಿಮಿಷ ಬಿಟ್ಬಿಡ್ತೀನಿ. ಫೈನ್, ಇದು ಚೆನ್ನಾಗಿ ಸೆಟ್ ಆಗಲಿ. ಸೊ ನಾನು ಯೂಸ್ ಮಾಡಿದ್ದು ಆ್ಯಂಟಿ ಆಕ್ಸಿಡೆಂಟ್ ಮೂರಿಲ್ಲಿ, ಒಂದು ವೈಟ್ ಟರ್ಮರಿಕ್ಕು ಬಿಳಿ ಅರಿಶಿನ, ಒಂದು ಚಿಯಾ ಸೀಡ್ಸು, ಒಂದು ನಮ್ಮ ಫ್ಲ್ಯಾಕ್ಸ್ ಸೀಡ್ಸು. ಫೈಬರು ಯಥೇಚ್ಛವಾಗಿದೆ ನಮ್ಮ ಚಿಯಾ ಸೀಡ್ಸಲ್ಲಿ. ಓಕೆ, ಇದು ತಣ್ಣಗಾಗಿದೆ. ಇದೊಂದು ಪ್ಲೇಟ್ಗೆ ಹಾರಾಕೊಳ್ತೀನಿ. ಕಂಪ್ಲೀಟಾಗಿ ತಣ್ಣಗಾಗಬೇಕು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್. ಓಕೆ, ಯಾವುದನ್ನು ಸ್ಟೋರ್ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ಸೊ ಈಗ ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಎಲ್ಲದಕ್ಕಿಂತ ಮುಂಚೆ ಹಸಿ ಹಾಲಲ್ಲಿ ಮುಖ ತೊಳೆದಿರಬೇಕು.
ಈ ಥರ 2 minutes to 3 minutes massage ಮಾಡಿ ಫೇಸಲ್ಲಿ ಹಾಗೆ ಬಿಟ್ಬಿಡಿ. ಇದೇ ಶೈನಿಂಗ್ ಉಳಿಯೋದು ನಿಮಗೆ. ಓಕೆ, ಜಸ್ಟ್ ಅಪ್ಲೈ ಮಾಡಿ ಬಿಟ್ಬಿಟ್ಟಿದ್ದೀನಿ. ಅದು ಫುಲ್ಲು ಇನ್ಫ್ಯೂಸ್ ಆಗಲಿ, ಆಮೇಲೆ ಹೇಳ್ತೀನಿ ಏನು ಅಂತ. ಓಕೆ, ನಾನು ಇಲ್ಲಿ ಅಪ್ಲೈ ಮಾಡಿದ್ರೆ ಬರೀ ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್. ಈಗ 5 to 8 minutes ಆಗಿದೆ. ಈಗ ಆಲಮ್ ಸ್ಟೋನ್ ತೊಗೊಂಡು ರುಬ್ ಮಾಡ್ಕೊಳ್ತೀನಿ. ಓಕೆನಾ? ನಿಮ್ಮ ಪ್ಯಾಚ್ ಟೆಸ್ಟಲ್ಲಿ ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಿರಬೇಕು. ಆಲಮ್ಮು ತುಂಬ ಸೂಕ್ಷ್ಮ ನೋಡಿ, ನಂದು ಒಡೆದೇ ಹೋಗಿದೆ ಆಲಮ್ ಸ್ಟೋನು. ಎರಡು ಭಾಗ ಈ ಕಡೆ ಆ ಕಡೆ ಸ್ಲಿಪ್ ಆಗಿಬಿಡುತ್ತೆ ಅದು. ತುಂಬ ಹುಷಾರಾಗಿ ನೋಡಿ, ತುಂಬ ಚೆನ್ನಾಗಿದೆ ಆಲಮ್ ಸ್ಟೋನ್. ನೆಕ್ಸ್ಟು ಕೈಯಲ್ಲಿರೋ ಪಿಗ್ಮೆಂಟೇಷನು ಮತ್ತು ಕತ್ತಲ್ಲಿರೋದು ವೀಡಿಯೋ ಮಾಡ್ತೀನಿ. ಓಕೆನಾ? ಇದೊಂದು 5 ಮಿನಿಟ್ಸ್ ಚೆನ್ನಾಗಿ ರಬ್ ಮಾಡಬೇಕು ಫ್ರೆಂಡ್ಸ್, ಇನ್ಫ್ಯೂಸ್ ಆಗಬೇಕು. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಅಲ್ಲೆಲ್ಲ ರಬ್ ಮಾಡ್ಕೊಳ್ಳಿ, ಬಟ್ ಪ್ಯಾಚ್ ಟೆಸ್ಟಲ್ಲಿ ಆಗಿರಬೇಕು. ಓಕೆನಾ? ನಮ್ಮ ಆಯುರ್ವೇದದಿದೆ, ಎಲ್ಲಾದರೂ ಬೈ ಮಾಡ್ಕೊಳ್ಳಿ. ಓಕೆ, ಈಗ 5 ನಿಮಿಷ ಹೀಗೆ ಬಿಟ್ಬಿಡ್ತೀನಿ, ಏನೂ ಮಾಡಲ್ಲ ಫೇಸಲ್ಲಿ, ಯಾಕಂದರೆ ಅದು ಫುಲ್ಲು ಇನ್ಫ್ಯೂಸ್ ಆಗಲಿ. 5 ನಿಮಿಷ ಆದಮೇಲೆ ಸಿಗ್ತೀನಿ ನಿಮಗೆ. ಈಗ 5 ಮಿನಿಟ್ಸ್ ಆಗಿದೆ, ಈಗ ಅಪ್ಲೈ ಮಾಡ್ತಿದ್ದೀನಿ. ನಮ್ಗೆ ಆ ಜ್ಯೂಸ್ ಸಿಕ್ಕಿದ್ರೂ ಸಾಕು, ಆಯಿತಾ?
ನೋಡಿ, ಈ ಥರ ಅಂಟ್ಕೊಂಡ್ರೂ ಸಾಕು, ಫೈನ್. ಆ ಜ್ಯೂಸಲ್ಲೇ ಇರೋದು ಸತ್ವ. ಇದನ್ನು 10 ನಿಮಿಷ ನೆನೆ ಹಾಕಿದ್ವಲ್ವಾ, ಎಲ್ಲೆಲ್ಲಿ ಅಂಟಿಸ್ಬೋದೋ ಅಲ್ಲಿ ಅಂಟಿಸ್ಕೊಳ್ಳಿ. Okay, fine. ನನಗೆ ಆ ರಸ ಇನ್ಫ್ಯೂಸ್ ಆದರೆ ಸಾಕಲ್ಲಿರೋದು, ಅದು ಇಂಪಾರ್ಟೆಂಟ್. ಇದನ್ನು ಸುಮಾರು ಒಂದು 8 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ. 8 ಮಿನಿಟ್ಸ್ ಆಗಿದೆ ಫ್ರೆಂಡ್ಸ್. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಈಗ ಇದನ್ನು ರಿಮೂವ್ ಮಾಡಿ ಈಗೇನು ಮಾಡಬೇಕು ಅಂತ ಹೇಳಿ, ಸ್ಕಿನ್ ಕ್ಲಾರಿಟಿ ನೋಡಿ. ಇದಾದಮೇಲೆ ಈಗ ಒಂದು ಸಲ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಂಡು ಕ್ಲಾರಿಟಿ ನೋಡಿ. ಒಂದೇ ಸಲ ವೈಪ್ ಮಾಡಬಾರ್ದು ಇದನ್ನು, ಒಂದು 2 ನಿಮಿಷ ಮಸಾಜ್ ಮಾಡಿ, ಅದಕ್ಕೆ ಸ್ವಲ್ಪ ಟೈಮ್ ಕೊಡಬೇಕು ನಾವು. ಮಸಾಜ್ ಮಾಡಿ ಕ್ಲೀನಾಗಿ ತೆಗಿಬೇಕು. ಓಕೆ, ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಎಟ್ಟಾಗೆ ನಿಮ್ಗೆ ಉರಿ ಏನೂ ಆಗಬಾರ್ದು, ಎಲ್ಲನೂ ನಾನು ಅದಕ್ಕೆ ಪ್ಯಾಚ್ ಟೆಸ್ಟ್, ಪ್ಯಾಚ್ ಟೆಸ್ಟ್ ಅಂತ ಹೇಳೋದು. ಓಕೆ, ನಾನು ಇದೇ ರೆಮಿಡೀಸ್ನ ನಾನು ಇಂಗ್ಲೀಷ್ ಮೆಡಿಸನಲ್ಲಿ ಮಾಡಿದರೆ ನನ್ನ ಮುಖ ಯಾವಾಗಲೂ ಹೊಡೋಗ್ತಾಯಿತ್ತು. ಸೊ thank god. ಅದಕ್ಕೆ ಹೇಳಿದ್ದು ಆಯುರ್ವೇದಕ್ಕೆ ನಂಬಿದ್ರೆ ಅದು ನಿಜವಾಗ್ಲೂ ಏನು ಅಂತೀವಿ, ಸೈಡ್ ಎಫೆಕ್ಟ್ಸ್ ಆಗೋಲ್ಲ. But yet again patch test ಮಾಡಿ ನೋಡಿ ಗ್ಲೋ ಯಾವ ರೀತಿ ಇದೆ ಅಂತ. ಸೊ ಏನು 28 ರೂಪಾಯಿ 30 ರೂಪಾಯಿ ಫ್ಲಾಕ್ಸ್ ಸೀಡ್ಸು, 28 ರೂಪಾಯಿ ಚಿಯಾ ಸೀಡ್ಸ್ ಅಷ್ಟೆ. ಓಕೆನಾ? ಆ್ಯಂಟಿ ಆಕ್ಸಿಡೆಂಟ್ ತುಂಬಿ ತುಳುಕಿದೆ. ವೈಟ್ ಟರ್ಮರಿಕ್ ಹಾಕಿದ್ದೀನಿ. ಹಾಲು ನಾನು ಕಲಸಿರೋ, ಅದಕ್ಕೆ ಕಲಸಿರೋ ಹಾಲು ಕಾಯಿ ಸಾರಿಸಿರೋ ಹಾಲಾಗಿರ್ಬೋದು ಅಥವಾ ಹಸಿ ಹಾಲು, ಇದಕ್ಕೆ ಆಪ್ಷನಲ್ ಇದೆ. Plus rose petals, moisturiser. So ನಾನು ಬಳಸಿರೋದು anti oxidant, skin whitening, moisturiser, 3 formula. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಹೊಸದು ಯಾರು ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೈಪ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ 1 ರೂಪಾಯಿಯೂ ಖರ್ಚಾಗಲ್ಲ ಅಂತ ಹೇಳ್ತಾ ಹೋಗ್ಬರಲ್ಲ.